ನಮ್ಮ ಮಮ್ಮಿ ನೋಡ್ರಿ ಈಗ ಛೋಟಾ ಬೇಬಿನ ತೊಗೊಂಡ್ ಕೂತಾರ.
ಮೊದಲು ಮಾಮರಿಗೆ ಕರಿ. ನಮ್ಮ ಹೆಸರು ಇಡಾಕ ನೋಡ್ರಿ, ನಮ್ಮ ರಾಮಕೃಷ್ಣನ ಹೆಸರು ಇಡಾಕ.
ಶ್ರೀ, ಶ್ರೀಗುಂಡ ಹಾಯ್ ಮಾಡಪ್ಪ, ಹಾಯ್ ಹಾಯ್ ಮಾಡ್ಕಂದ ಡಿಮ್ಯಾ. ಏಯವ್ವ ನೋಡ್ರಿ ನಮ್ಮ ಶ್ರೀ ನಿಮ್ಮೆಲ್ಲರಿಗೆ ಹಾಯ್ ಮಾಡ್ದ.
ನಮಸ್ಕಾರ ರೀ ಎಲ್ಲರಿಗೂ ಫ್ರೆಂಡ್ಸ. ನಾನು ಆಲ್ರೆಡಿ ನಿನ್ನೆ ಬೆಳಗ್ಗೆ ಸಾಯಂಕಾಲ ವೀಡಿಯೋ ಹಾಕಿದ್ದು ನೋಡ್ರಿ. ಅದು ಸಾಯಂಕಾಲ ಹಾಕೋದು ವೀಡಿಯೋ ಬೆಳಗ್ಗೆ ಹಾಕಿದ್ನೆ, ಮತ್ತು ಮುಂಜಾನೆ ಹಾಕೋ ವೀಡಿಯೋನ ಸಂಜೆ ಮಾಡಿ ಹಾಕಿದ್ನೆ. ಯಾಕಪ್ಪ ಅಂತಂದ್ರೆ ಸಂಜೆ ಮಾಡಿ ನಾನು ಹಾಕಿರೋ ವೀಡಿಯೋ ಸ್ವಲ್ಪ ಲೆಂತಿ ಇತ್ತು, ನೀವು ನೋಡಿರ್ತೀರಿ. ಯಾರೆಲ್ಲ ನೋಡಿಲ್ಲ ಖಂಡಿತವಾಗ್ಲೂ ನೋಡಿ ಚೆಕ್ ಮಾಡ್ಕೋರಿ. ಎರಡು ವೀಡಿಯೋ ಒಮ್ಮೆ ಎಡಿಟಿಂಗ್ ಮಾಡಿದೆ. ಸೊ ಎಡಿಟಿಂಗ್ ಮಾಡಿ ನಾನು ಎಕ್ಸ್ಟ್ರಾ ನೆಟ್ ಪ್ಯಾಕ್ ಹಾಕಿ ಅಪ್ಲೋಡಿಂಗ್ ಇಟ್ಟೆ ಫ್ರೆಂಡ್ಸ. ಅದು ಸ್ವಲ್ಪ ಲೆಂತಿ ಕಡಿಮೆ ಇರುವಂಥದ್ದು ಲಘುಟನೆ ಅಪ್ಲೋಡ್ ಆಗೈತಿ. ಅದು ಸ್ವಲ್ಪ ಲೆಂತಿ ಇದ್ದಿದ್ದು ಲೇಟಾಗಿ ಅಪ್ಲೋಡ್ ಆಯಿತು. ನನಗೆ ಕನ್ಫ್ಯೂಸ್ ಆಗಿ ಫಸ್ಟ್ಗೆ ಅದೇನು ಲೆಂತಿ ಕಡಿಮೆ ಇರುವಂಥ ವಿಡಿಯೋ ಸಂಜೆ ಮಾಡಿ ಬರಬೇಕಾಗಿತ್ತು, ಅದನ್ನೇ ನಾನು ಪಬ್ಲಿಷ್ ಕೊಟ್ಬಿಟ್ಟಿನಿ. ಸೊ ಹಾಗಾಗಿ ನಿಮ್ಮೆಲ್ಲರಿಗೂ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಸೊ ಒಂದು ಸರಿ ಈ ಥರ ಆಗಿಬಿಡ್ತಾವ್ರಿ, ಪರವಾಗಿಲ್ಲ, ನೀವೆಲ್ಲರೂ ಅರ್ಥ ಮಾಡ್ಕೋತೀರ ಅಂತ ಅನ್ಕೊತೀನಿ. ಸೊ ಬರ್ರಿ, ಮತ್ತು ಈಗ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಆಗ್ತದೆ. ಈ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೆ, ಮತ್ತು ನಿಮ್ಗೆ ಹೇಳಿದ್ರೆ ಆಯಿತು ಅಂತೇಳಿ ಮತ್ತು ನಾನು ಈ ವಿಡಿಯೋನ ಮಾಡಾಕತ್ತೀನಿ. ಈಗ ನಿಮ್ಗೆ ವಾಯ್ಸ್ ಓವರ್ ಕೊಟ್ಟು ಹೇಳಾಕತ್ತೀನಿ. ಸೊ ಆಲ್ರೆಡಿ ಈ ವಿಡಿಯೋ ನೋಡಿರ್ತೀರಿ ಕ್ಲಿಪ್ಪಿಂಗ್ಸ. ಸೊ ನೆಕ್ಸ್ಟ್ ಕಂಟಿನ್ಯೂ ಆಗಿರುವಂಥ ವಿಡಿಯೋ ನೋಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ.
Welcome back ಫ್ರೆಂಡ್ಸ್ ಎಲ್ಲರಿಗೂ. ಸೊ ಬೆಳಗ್ಗೆ ನೋಡ್ರಿ ಈ ವಿಡಿಯೋನ ತೊಗೊತಿರುವಂಥದ್ದು ಫ್ರೆಂಡ್ಸ. ಪಿಲ್ಲು ನೋಡ್ರಿ ಇವಾಗ ಸೈಕಲ್ ತೊಗೊಂಡು ಆಟ ಆಡ್ತಾ ಹೊರಟಾನ. ಶ್ರೀ ಎಲ್ಲಿದಾನ?
ಅಲ್ಲಿ ಆಯಿ ಬಂದು
ಆಯ್ ಬಲ್ಲಿದಾನ?
ನಾ ಸಿದಿ ಕರ್ಕೊಂಡು ಬರ್ತೀನಿ.
ಕುಕ್ಕು ಬಲ್ಲಿ ಹೋಗ್ಬೇಡ್ರಿ. ಹಾಯ್ ಮಾಡಿ ಎಲ್ಲರಿಗೆ,
ನಾವು ಹಾಯ್ ಫ್ರೆಂಡ್ಸ್,
ಲೈಕ್ ಮಾಡ್ರಿ ಅಂತ ಹೇಳ್ಬೇಕಪ್ಪ.
ಲೈಕ್ ಮಾಡ್ರಿ.
ನಾವು ಶ್ರೀ ಸೈಕಲ್ ತೊಗೊಂಡು ಆಡಕತ್ತೀವ್ರಿ, ಹೌದಿಲ್ಲ?
ನಾ ಶ್ರೀ ಸೈಕಲ್ ತಗೊಂಡು ಆಡಕತ್ತೀನಿ.
ಹಾಂ, ಓರಿ ಓರಿ ಓರಿ, ರೋಡಿಗೆ ಹೋಗ್ಬೇಡ್ರಿ.
ಈಗ ಅದನ್ನ ಎತ್ಕೊಂಡು ಹೋಗೋರಿ ಸದ್ಯಕ್ಕೆ. ಚಾಗಿ ಎಲ್ಲ ಆಗೈತ್ರಿ, ತಂಗಿಗೆ ನೀರು ಹಾಕೋದು ಆಗೈತಿ, ಇಲ್ಲಿಕಿನೂ ಕೂಡ ಮಮ್ಮಿ ಕೊಟ್ಟಾರ. ಸೊ ಕೆಲ್ ಕಾಸ್ಕೊಳಕತ್ತಾಳ. ಪುಟಾಣಿ ಪಾಪು ಮಕ್ಕೊಂಡಾನ. ಶ್ರೀ ಮತ್ತು ಸ್ನೇಹ ಮತ್ತು ಈಗ ಪಿಲ್ಲು ನೋಡ್ರಿ ಗಾಡಿ ತೊಗೊಂಡು ಅಲ್ಲಿ ಆಟ ಆಡ್ತಾ ಇರ್ತಾರೆ ನೋಡ್ರಿ. ಸ್ನೇಹ ಅಲ್ಲಿ ಕಾಣಕತ್ತಾಳ ಅನ್ಸಿರ್ಬೋದು ನಿಮ್ಗೆ. ಬರಕತ್ತಾವ ನೋಡ್ರಿ, ಬ್ಲೂ ಕಲರ್ ಇದೈತಿ ಶರ್ಟ ನೋಡ್ರಿ ಅಲ್ಲದ. ಮಕ್ಳಿಗೆ ಭಾಳ ಖುಷಿ ಆಗ್ಬಿಟ್ಟೈತ್ರಿ. ನಡಿ ನಾಳೆ ಊರಿಗೆ ಹೋಗೋ ಮನ ನಾವು ಒಂದು ಸಾವಿರ ಬೇಸರ ಮಾಡ್ಕೋತಾರ.
ಊರನ್ ವಿಡಿಯೋಗಳು ಹೆಂಗೆ ಬರತ್ತೆ ರೀ ಫ್ರೆಂಡ್ಸ, ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿಗೆ ಬರೋಣ, ಅಲ್ಲಿದ್ದ ಮಾರಷ್ಟು ಒಡ್ಕೊಡೋಕ್ಕಾಗಿದ್ದಿಲ್ಲ, ಇಲ್ಲೆಲ್ಲ ಮಾರು ಒಂಥರ ಬಿರುಸು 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 ಆದಂಗೆ ಆಗೈತಿ. ಥಂಡಿ ಥಂಡಿ ನೋಡಿದ್ರೆ ಅಷ್ಟೇ, ಅಲ್ಲಿ ಅಷ್ಟು ಥಂಡಿ ಇಲ್ಲ, ಬಟ್ ಅಂದ್ರೂ ಇಲ್ಲಿ ವಾತಾವರಣ ಥಂಡಿ ಅನ್ನಂಗೆ ಎಲ್ಲ ಸ್ಕಿನ್ ಅದ ಒಂಥರ ಡ್ರೈ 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 ಆದಂಗೆ ಆಗೈತೆ ನೋಡ್ರಿ. ಅದೇನೋ ಗೊತ್ತಿಲ್ಲ ಅಲ್ಲಿಗೆ ಇಲ್ಲಿಗೆ ಏನು ವ್ಯತ್ಯಾಸ ಐತೋ ಏನೋ. ಸೊ ಇರಲಿ, ಪರವಾಗಿಲ್ಲ. ತವ್ರ ಮನೆ ವಿಡಿಯೋಗಳು ಬರಕತ್ತಾವ, ತಂಗಿ ಲಾಗ್ದಾಗೂ ಕೂಡ ನೀವು ನೋಡಕತ್ತೀರಿ. ಸೊ ನನಗೆ ಅಷ್ಟೊಂದೇನು ವಿಡಿಯೋಗಳು ಹಾಕೋದಿಕ್ಕೆ ಆಗಲ್ಲಾಗೈತಿ, ನಂದು ನೆಟ್ ಇಲ್ಲಿ ಬರಲ್ಲ. ತಂಗಿ ಮೊಬೈಲ ಸ್ವಲ್ಪ ಮೇಲೆ ಅಲ್ಲಿ ಮೆಳಗೆ ಮ್ಯಾಗ ಹೋಗಿ ತೊಗೊಂಡು ಬಿಟ್ರೆ ವಿಡಿಯೋಗಳು ಹೋಗ್ತಾವೆ. ಬಟ್ ನಾನು ಹಂಗಲ್ರಿ, ಇಲ್ಲಿ ಏನು ಬರೋದೇ ಇಲ್ಲ ನನಗೆ. ಒಂದೊಂದು ಸರಿ ಕಾಲು ಕೂಡ ಬರೋಂಗಿಲ್ಲ, ಎಮರ್ಜೆನ್ಸಿ ಅಂತ ತೋರಿಸ್ಬಿಡ್ತಾ. ಹಾಗಾಗಿ ಮತ್ತು ನಾನು ಅಲ್ಲಿ ಹೋಗ್ಬೇಕಾಗ್ತದೆ. ಸೊ ಅಲ್ಲಿ ಹೋಗೋಕೆ ಟೈಮನ್ನು ಕೂಡ ಸಿಕ್ಕಿಲ್ಲ ನನಗೆ. ಅಂದ್ರೂ ಒಂದು ಸ್ವಲ್ಪ ಪ್ರಯತ್ನ ಮಾಡಿ ವಿಡಿಯೋಗಳ್ನ ಹಾಕಕತ್ತೀನಿ ಮಕ್ಕಳಿಗೆ. ಮತ್ತು ಮಮ್ಮಿ ವೈಫೈ ಕನೆಕ್ಟ್ ಅದೆಲ್ಲ ಮಾಡ್ತೀನಿ. ಸರೊಂದು ಸ್ವಲ್ಪ ನೆಟ್ ಎಕ್ಸ್ಟ್ರಾ ಹೋತಂದ್ರೆ ಅಕ್ಕಿನಿಂದ ವೈಫೈ ಕನೆಕ್ಟ್ ಮಾಡಿ ವಿಡಿಯೋಗಳ್ನ ಅಪ್ಲೋಡ್ ಮಾಡಾಕತ್ತೀನಿ. ಸೊ ಅಲ್ಲಿ ಹೋಗೋದ್ನಂದ್ರೆ ಒಮ್ಮೆ 2-3 ವಿಡಿಯೋಗಳ್ನ ಅಪ್ಲೋಡ್ ಒಂದು ಸ್ವಲ್ಪ ಎಕ್ಸ್ಟ್ರಾ ನೆಟ್ ಹಾಕ್ಕೊಂಡು ಅಪ್ಲೋಡ್ ಮಾಡಿದ್ನಪ್ಪ ಅಂದ್ರೆ ಹೊಸ ವಿಡಿಯೋ ಮಾಡೋಕ್ಕೂ ನನಗೂ ಮೊಬೈಲ್ದಾಗ ಜಾಗ ಉಳಿತೈತಿ. ಮತ್ತು ನನಗೂ ದಿನ ಒಂದೊಂದಾದರೂ ಕೂಡ ಬಿಡೋಕ್ಕಾಗುತ್ತಾ ನೋಡೋಣ. ಈ ವಿಡಿಯೋ ಬಿಡೋಷ್ಟೊತ್ತಿಗೆ ಮತ್ತು ಅಲ್ಲಿ ಅಂದರೆ ಈ ವಿಡಿಯೋ ಅಂದ್ರೆ 4-5 ದಿನ ಸ್ವಲ್ಪ ವಿಡಿಯೋಗಳು ಲೇಟ್ ಆದವಲ್ಲ, ಈ ವಿಡಿಯೋ ಬಿಡೋಷ್ಟೊತ್ತಿಗೆ ಮತ್ತು ಅಕಸ್ಮಾತ್ ಅಲ್ಲಿ ನಾನು ಹೋಗಿದ್ನಪ್ಪ ಅಂದ್ರೆ ಒಮ್ಮೆ ಎಲ್ಲನೂ ಹಾಕಿಬಿಡ್ತೀನಿ. ನೋಡಮ್ಮ ಮತ್ತೆ ಹೆಂಗೆ ಹೆಂಗೆ ಆಗುತ್ತಾ ಹಂಗಂಗೆ ಮಾಡ್ತೀನಿ. ಬಟ್ ನಮ್ಮ ಊರಿಗೆ ಹೋದ್ಮ್ಯಾಗ ನಮ್ಮ ರೊಟೀನ ನಮಗೆ ಸ್ಟಾರ್ಟ್ ಆಗ್ತದೆ. ಸೊ ಇಲ್ಲಿಗೆ ಬಂದ್ಮ್ಯಾಗ ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದು ಹೋಗಿವಿ ಅಂದ್ರೂ ಸ್ವಲ್ಪ ಸ್ವಲ್ಪ ಟೈಮ್ ಆ ಕಡೆ ಈ ಕಡೆ ಅದು ಅಡ್ಜಸ್ಟ್ ಆದಂಗೆ ಆಗ್ತೈತೆ ನೋಡ್ರಿ. ಹಂಗಲ್ಲ, ಒಂದೇ ಊರಾಗಿದ್ದರೆ ಎಲ್ಲ ರುಟೀನ್ ಕರೆಕ್ಟಾಗಿರುತ್ತೆ. ಸ್ವಲ್ಪ ಊರದು ಬಂದ್ರೆ ಚೇಂಜಸ್ ಆಗ್ತಿರ್ತಾವೆ, ಪರವಾಗಿಲ್ಲ. ಹಿಂಗೆ ಮಾಡ್ತಾ ಮಾಡ್ತಾ ಹೋಗೋಣಂತ ವಿಡಿಯೋಗಳ್ನ. ಇವಾಗ ನಾಷ್ಟ ಅದು ಏನಾದರೂ ಮಾಡ್ಬೇಕ್ರಿ. ಇವತ್ತು ಮಮ್ಮಿ ಕೇಸರಿ ರವೆದು ಉಪ್ಪಿಟ್ಟನೆ ಮಾಡಂತ ಹೇಳ್ಯಾರ, ಹಿಂಗಾಗಿ ಕೇಸರಿ ರವೆದು ಉಪ್ಪಿಟ್ಟನೆ ಮಾಡ್ತೀನಿ. ಈಗ ಚಹಾದೆಲ್ಲ ಆಗೈತಿ. ಚಹಾ ಆದ್ಮ್ಯಾಗ ಒಂದು ಸ್ವಲ್ಪ ಮೈಂಡ್ ಫ್ರೆಶ್ ಆದಂಗೆ ಅನ್ನಿಸ್ತದ. ಕೋಳಿಗಳು ನೋಡ್ರಿ ಇಲ್ಲಿ ಮನೆ ಮುಂದೆ ಹೆಂಗೆ ಬರ್ತಾವ. ನಾವು ಸಣ್ಣವರಿದ್ದಾಗ ಮಮ್ಮಿ ಒಂದು 100 ಕೋಳಿ ಮ್ಯಾಗ ಸಾಕಿದ್ರಿ. ಬೆಳಗ್ಗೆ ಎದ್ದು ಕೋಳಿಗೂಡು ತೆಗೆದು ಬಿಟ್ರೆ ಅಂಗಳೆಲ್ಲ ಕೋಳಿಗಳು ನೋಡ್ರಿ, ಸಣ್ಣ ದೊಡ್ಡ ಹುಂಜ ಕೋಳಿ ಎಲ್ಲ ಜವಾರಿ ಕೋಳ್ರಿ. ಇವೆಲ್ಲ ಜವಾರಿ ಕೋಳಿಗಳು ಫ್ರೆಂಡ್ಸ. ಮೊದಲು ಇವೆಲ್ಲ ಭಾಳ ನಾರ್ಮಲ್ ಅಂತ ಅನಿಸ್ತಿದ್ದು ರೀ, ಏನು ಅಪರೂಪ ಅಂತ ಅನ್ಸಲ್ಲ. ಬಟ್ ಈಗ ಕೋಳಿ ಸಾಕೋರು ಸ್ವಲ್ಪ ಕಡಿಮೆನೇ ಆಗ್ಯಾರ ರೀ. ಅವಾಗೆಲ್ಲ ಇಲ್ಲೆಲ್ಲ ಜೀನ್ ಇತ್ತು ರೀ, ಆ ಕಡೆಲ್ಲ ಅಡವಿ ಥರ ಇತ್ತು ಫ್ರೆಂಡ್ಸ್. ಅಲ್ಲೆಲ್ಲ ಮನೆಗಳು ಕಾಣ್ಸಕತ್ತಾವಲ್ಲ ಎದುರುಗಡೆ. ಇದು ಹುಂಜ ನೋಡ್ರಿ. ನಮ್ಮ ರೂಫ್ ಸಖತ್ ಹೈಟ್ ಇರ್ತಿದ್ವು ಹುಂಜಗಳು, ಇದ್ರಕಿನ್ನ ಹೈಟ್ ಇರ್ತಿದ್ವು ನೋಡ್ರಿ. ಅಷ್ಟು ಒಳ್ಳೆ ಕ್ವಾಲಿಟಿ ಕೋಳಿ ಹುಂಜ ಇರ್ತಿದ್ವು.
ಆಡು, ಕರ, ಕುರಿ, ಕೋಳಿ ಈ ಕಡೆನೇ ಸಿಗೋವಲ್ಲ ನೋಡೋದಕ್ಕೆ. ಸಿಟಿ ಊರಾಗ ಏನು ರೀ, ಬರೀ ಇದು ಇರ್ತಾವೆ ನೋಡ್ರಿ ದನಗಳು. ಇವಾಗ ಇದಕ್ಕೆ ಬಿಟ್ಟಿರ್ತಾರಲ್ಲ, ಈಗ ದೇವಸ್ಥಾನಕ್ಕೆ ಅದಕ್ಕೆ ಹಿಂಗೆ ಬಿಟ್ಟಿರ್ತಾರಲ್ಲ, ಅವು ಅಷ್ಟೇ ನೋಡ್ಬೋದು. ಒರ್ಜಿನಾಲಿಟಿ ಯಾವತ್ತೂ ಇದಾಗಂಗಿಲ್ಲ ರೀ. ಎಷ್ಟು ಮಸ್ತ್ ಅನ್ಸುತ್ತೆ ಅದೆಲ್ಲ ನೋಡೋದಕ್ಕೆ, ಭಾಳ ಖುಷಿ ಅನ್ಸುತ್ತೆ ನೋಡ್ರಪ್ಪ ಫ್ರೆಂಡ್ಸ. <laughs> ಕಕ್ಕ ಕಕ್ಕ ಅಂತೇಳಿ ಸ್ವಲ್ಪ ಬಯಲು ವಾತಾವರಣ ಇರ್ಬೇಕ್ರಿ ಇವನ್ನೆಲ್ಲ ಸಾಕೋದಿಕ್ಕ. ಅವು ಆಯ್ಕೊಂಡು ಆಯ್ಕೊಂಡು ತಿಂತಿರ್ತಾವೆ ಈಗೆಲ್ಲ. ಈಗ ಪಾರಮ್ ಕೋಳಿ ಅಂತೇಳಿ ಸಾಕಿರ್ತಾರೆ ನೋಡ್ರಿ, ಅವು ಎಲ್ಲಿ ಹೊರಗಡೆ ಬೀಳಲ್ಲ, ಅಲ್ಲೇ ಅವ್ರು ಏನು ಹಾಕ್ತಾರೆ ಅದನ್ನ ತಿನ್ಕೇಸಿ ಇರ್ತಾವೆ. ಭಾಳ ನಾಜೂಕ್ ಇರ್ತಾವೆ ರೀ ಅವು, ಸೆನ್ಸಿಟಿವ್ ಭಾಳ ಇರ್ತಾವೆ. ಬಟ್ ಇವು ಊರ ಕಡೆಲ್ದು ಒಂದು ಸ್ವಲ್ಪ ರಫ್ ಆ್ಯಂಡ್ ಟಫ್ ಇರ್ತಾವೆ. ಈ ಮಕ್ಕಳೆಲ್ಲ ಅಲ್ಲೇ ಹೋಗಿದ್ದಾರೆ ಆಟ ಆಡೋದಕ್ಕೆ. ಸ್ವಲ್ಪ ನೀರು ಕೂಡ ಖಾಲಿ ಆಗ್ಯಾವ್ರಿ. ದಿನ ಎರಡೆರಡು ಗುಂಡಿಗೆ ಅಂದ್ರೆ ಎರಡು ಟೈಮಿಗೆ ಹೆಚ್ಚು ಕಮ್ಮಿ ಅರ್ಧ ಬ್ಯಾರಲ್, ಅರ್ಧ ಯಾಕ್ರಿ ಬಿಡ್ರಿ, ಒಂದು ಬ್ಯಾರಲನೇ ಆಗುತ್ತೆಲ್ಲ ಕೂಡ್ಕೇಸ್ ಅಷ್ಟು ನೀರು ಖಾಲಿ ಆಗ್ತಾವ. ಪಾಪುಂದು ಅರ್ಬಿಗಳೆಲ್ಲ ಇರ್ತಾವಲ್ಲ, ಬಾಣ್ತನ ಮನೆ ಕೂಸು ಅಂತಂದ್ರೆ ಮತ್ತು ನೀರು ಬೇಕೇ ಬೇಕ್ರಿ. ಸೊ ಹಾಗಾಗಿ ಖಾಲಿ ಆಗ್ಯಾವ. ಇವತ್ತು ಬರ್ತಾವನ ನೋಡ್ಬೇಕು. ಒಳಗಿನ ಬ್ಯಾರಲ್ ಖಾಲಿ ಮಾಡಿ ಇಟ್ಟೀನಿ. ಬರ್ರಿ ಹಂಗೆ ಒಳಗಡೆ ಹೋಗ್ತಾ ಹೋಗ್ತಾ. ಬುಳ್ಸ್ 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 ಆಗೈತೆ ಮಾರಿ. ನನ್ಗೆ ಯಾಕಡೆ ಅನ್ಸಕತ್ತೈತಿ ನೋಡೋದಿಕ್ಕೆ. ಬಟ್ ನಮ್ಮ ಹೊರಗೆ ಇಷ್ಟ ಆಗಿದ್ದಿಲ್ಲ. ಇದೆಲ್ಲ ರೆಡ್ ಕಲರ್ ಆಗ್ಯಾವ ನೋಡ್ರಿ. ಸಣ್ಣವ್ರಿದ್ದ ನಾವು ಈ ಥಂಡಿ ಕಾಲದಾಗ ಇಲ್ಲೆಲ್ಲ ಅಷ್ಟು ಓಣೆನವ್ರ ಹುಡುಗರು ಎಲ್ಲರೂ ಕೂಡಿ ಸೆದಿ ಅದು ಇದು ಹಾಳಿ ಹಂಚಡಿ ಎಲ್ಲ ತೊಗೊಂಡು ಬೆಂಕಿ ಕಾಸ್ತಿದ್ವಿ. ಬಟ್ ಇವಾಗ ಮಾಡ್ತಾರಂದ್ರೆ ಸ್ವಲ್ಪ ಕಡಿಮೆ ರೀ. ಅವಾಗ ನಮ್ಮ ಬ್ಯಾಚ್ನೊಳಗೆ, ನಮ್ಮ ಬ್ಯಾಚ್ ಅಂದ್ರೆ ನಮ್ಮ ಸಣ್ಣವ್ರಿದ್ದಾಗಿಂದ ಟೈಮ್ದೊಳಗೆ ಎಲ್ಲ ಕಂಡಪಟ್ಟೆ ಹುಡುಗರು ರೀ. ಈಗ ಅಷ್ಟು ಹುಡುಗರು ಇರ್ತಿದ್ರು. ಮುಂಜಾನೆ ಎದ್ದ ತಕ್ಷಣ ಅಲ್ಲಿ ಬಂದು ಕೂತು ಬಿಡೋರು. ಅಲ್ಲಿ ನೋಡ್ರಿ, ಅಲ್ಲಿ ಕೂತು ನಾವು ಸೆದಿ ಕಾಸೋರು. ಅಲ್ಲಿ ಇಲ್ಲೆಲ್ಲ ಫುಲ್ ಇಡೀ ಓಣ್ಯಾಗನು ಒಂದು ಮೂರು ನಾಲ್ಕು ತವಲಿ ಸೆದಿ ಹಾಕಾರ ನಾವು. ಅವೆಲ್ಲ ಮೆಮೊರಿ ನೆನೆಸ್ಕೊಂಡ್ರೆ ಖುಷಿ ಕೊಡ್ತೈತ್ರಿ, ಭಾಳ ಖುಷಿ ಕೊಡ್ತೈತಿ. ಬಟ್ ಇವಾಗೇನು ಅಷ್ಟು ಕಡಿಮೆ. ಬಟ್ ಸಿಟಿಗೆ ಕಂಪೇರ್ ಮಾಡಿದ್ರೆ ಈ ಸದ್ಯಕ್ಕಿಂದ ಇಲ್ಲೇ ಬೆಟ್ರ್ ಅಂತ ಅನ್ನಿಸ್ತೈತಿ. ಈಗ ಒಂದು ಬ್ಯಾಚ್ ಆಗೈತ್ರಿ ನೀರು ಕಾಸೋದು. ಈಗ ಹೊಳ್ಳಿ ನಮಗೆಲ್ಲರಿಗೆ ತಂಗಿಗೆ ಆಗೈತಿ. ಈಗ ಇದೊಂದು ಲೊಟ್ಟ ಗುಂಡಿಗೆ ನೋಡ್ರಿಪ್ಪ, ಇದು ನಾಲ್ಕೈದು ಕೊಡ ನೀರು ಹಾಕಿ ಮತ್ತೆ ಬೇರೆ ಹಾಕಿಟ್ಟದು. ಇವಾಗ ಕಿಚ್ಚು ನೋಡ್ರಿ ಹೆಂಗೆ ಚಕ್ಕ ಮುಕ್ಕ ಚಕ್ಕ ಮುಕ್ಕ ಅನ್ನಕತ್ತೈತಿ. ಇವತ್ತು ನೀರು ಬರ್ಬೇಕವ ಸೃಷ್ಟಿ. ಕಲರ್ ನೋಡ್ರಿ ಹೆಂಗೆ ಕಾಣತ್ತದ.
ಒಲೆ ಹತ್ತತ್ರಿ ತಾನೇ. ಇದು ಕಾಯ್ಬೇಕಂದ್ರೆ 10-12 ನಿಮಿಷ, 15 ನಿಮಿಷ ಮ್ಯಾಗ ಬೇಕು ಇದಕ್ಕೆ. ಸದ್ಯಕ್ಕೆ ಒಳ್ಳೆ ರಿಟರ್ನ್ ಗುಂಡಿ ಕಾದಿರ್ತದಲ್ರಿ, ಫಸ್ಟಿಗೆ ಕಾಸತ್ನ್ಯಾಗ ಸ್ವಲ್ಪ ಲೇಟ್ ಆಗುತ್ತೆ. ಅದಾದ್ಮೇಲೆ ಇಕ್ಕಟ್ಟ ಇದೊಂದು ಗುಂಡಿಗೆ ಬೆರ್ಕಿ ಮಾಡಿದೆ ಅಂದ್ರೆ ಅಷ್ಟ್ರಿಗೆ ಮೈಗೆ ಆಗ್ತದೆ ನೋಡ್ರಿಪ್ಪ. ಹಂಗೇನೆ ಇಲ್ಲಿ ಸೃಷ್ಟಿ ಗಂಜಿ ಮಾಡಿದ್ಲು ನೋಡ್ರಿ ನಮ್ಮ ಶ್ರೀಗೆ. ಶ್ರೀಗೆ ಗಂಜಿ ಹಾಕಿ ಫ್ರೆಶ್ ಮಾಡಿಬಿಟ್ಬಿಟ್ರೆ ಆರಾಮ್ಸೆ ಆಟ ಆಡ್ತಾನೆ ರೀ ಅವ. ಗುಂಡಾಲಿ ಡಿಂಪಲ್ ಕ್ವೀನ್, ಡಿಂಪಲ್ ರಾಣಿ ನೋಡ್ರಿ. ಹಾಂ, ಶ್ರೀ ಒಬ್ಬ ಅದಾನ, ನೀವು ಒಬ್ಬಾಕಿ, ನೀವು ಒಬ್ಬವ, ಶ್ರೀ ಒಬ್ಬಾಕಿ, ಉಲ್ಟಾ ಐತಿದು.
ಶ್ರೀ ಒಬ್ಬ ನಾವು.
ಸೊ ಹೌದಾ, ಒಂದೇ ಸೈಡ್ ಬೀಳುತ್ತಾ? ಹುಡುಗರಲ್ಲಿ ಹುಡುಗಿಯರಲ್ಲಿ ಡಿಂಪಲ್ ಬಿದ್ರೆ ಭಾಳ ಕಳೆ ಅಂತ ಅನ್ನಿಸ್ತಾರ. ಈಗ ನಾ ಬಂದಿದ್ದು ಹೊರ್ಗಡೆ ವಾತಾವರಣ ನೋಡ್ರಿ. ಈ ಕಡೆ ಎಲ್ಲ ಹಿಂಗೈತಿ ಸುತ್ತಮುತ್ತ ಏರಿಯಾ. ಇದೆಲ್ಲ ಹಿತ್ತಲ್ರಿ ಫ್ರೆಂಡ್ಸ್. ಇದು ಹಳ್ಳಿ ಕಡೆ ಅಲ್ದು ಸೈಡ ಹಿಂಗೆ ಡೇರೀಸ್ ಅದೆಲ್ಲ ಕಡಿಮೆ ರೀ. ಇವಾಗ ಇವಾಗ ಆಗಾಕತ್ತೈತಿ. ನಮ್ಮ ಊರಿಗೆ ಮುನ್ಸಿಪಾಲ್ಟಿ ಆಗೈತಿ, ಮುಂದೆ ಡೇರೀಸ್ಗಳು ಬರ್ತಾವ. ಬಟ್ ಮೊದಲ ಈ ಥರ ಎಲ್ಲ ಬಚ್ಚಲ ಮೋರಿ ನೋಡ್ರಿ. ಇದು ಹಿಂದಿನ ಸೈಡ, ಇದೆಲ್ಲ ಹಿಂದಿನ ಸೈಡ ಬಚ್ಚಲ ಮೋರಿ. ಮುಂದೋಗಿ ಇದು ಕೂಡ್ತೈತ್ರಿ ಅದು. ಬಟ್ ಅಲ್ಲಿ ಪ್ಲಾಟ್ನವ್ರು ಇಲ್ಲ, ಹಾಗಾಗಿ ಅಲ್ಲಿ ಸ್ವಲ್ಪ ಓಪನ್ ಜಾಗ ಐತಿ, ಹಾಗಾಗಿ ಅಲ್ಲಿ ನೀರು ಜಾಸ್ತಿ ನಿಂದಿರ್ತಾವ. ಇಲ್ಲ, ಸ್ನೇಹ ಹೊತ್ತೊಂದು ಆಟ ಆಡ್ಸಕತ್ತಾಳ ಅಲ್ಲಿ, ನಮ್ಮ ಜೊತೆಗೆ ಹೋಗಿಲ್ಲ. ಹಾಂ, ಎಷ್ಟು ಮಸ್ತ್ ಅನ್ಸುತ್ತೆ ನೋಡ್ರಿ ಫ್ರೆಂಡ್ಸ ಇಲ್ಲಿ. ಭಾಳ ಡಾರ್ಕ್ ಅಂತ ಅನಿಸ್ತೈತಿ ವಿಡಿಯೋ. ಕ್ವಾಲಿಟಿ ಚಲೋ ಬರ್ತೈತಿ ನೋಡ್ರಿ, ಬೆಳಕಿಗೆ ಮಸ್ತ್ ಬರ್ತೈತಿ ಕ್ವಾಲಿಟಿ. ಅದ್ರಾಗ ಹಳ್ಳಿ ಸೈಡ್ ವಾತಾವರಣ, ಹಳ್ಳಿ ವಾತಾವರಣದೊಳಗೆ ವಿಡಿಯೋಗಳು ಭಾಳ ಖುಷಿ ಅನ್ನಿಸ್ತಾವೆ. ನನಗಂತೂ ಭಾಳ ಖುಷಿ ರೀ ಮಾಡೋಕ್ಕೆಲ್ಲ. ಬ್ಯಾಕ್ಗ್ರೌಂಡ್ ವಾತಾವರಣ ಆಗಿರ್ಬೋದು, ಇಲ್ಲೆಲ್ಲ ಮುಂದೆ ಫ್ರಂಟ್ ಸೈಡ್ ಜಾಸ್ತಿ ಜನರು, ಯಪ್ಪ ಇದನ್ನೆಲ್ಲ ಭಾಳ ಮಿಸ್ ಮಾಡ್ಕೋತೀನಿ. ನೀವು ಯಾರಾದರೂ ಹಳ್ಳಿ ವಾತಾವರಣದಾಗ ಹುಟ್ಟಿ ಬೆಳೆದು ಸಿಟಿ ಊರಾಗ ಹೋಗಿ ಸೆಟ್ಲ್ ಆಗಿದ್ರಿ, ಬಿಡುಗಡೆ ಇರಲ್ಲ, ಮದುವೆ ಆದರೂ ಮಾಡಿಕೊಟ್ಟಿರ್ತಾರ, ಇಲ್ಲ ಅಂತಂದ್ರೆ ಜಾಬ್ ಆದರೂ ಇರುತ್ತೆ, ಇಲ್ಲ ಯಜಮಾನ್ರಾದರೂ ಜಾಬ್ ಮಾಡ್ತಿರ್ತಾರೆ. ಹಂಗಾಗಿ ನಾವು ಅಲ್ಲಿ ಹೋಗೇ ಇರಬೇಕೇ ಆಗುತ್ತಾ, ಸೆಕೆಂಡ್ ಆಪ್ಷನ್ ಇರಲ್ಲ. ಅಂದರೂ ನಮ್ಮ ಬ್ಲಾಗ್ದಾಗ ನೀವು ಅದನ್ನೆಲ್ಲನೂ ಕೂಡ ಎಂಜಾಯ್ ಮಾಡ್ತಿರ್ತೀರ ಅಂತ ಕೇಸಿ ಅನ್ಕೋತೀನಿ. ಸೊ ವಿಡಿಯೋ ಫುಲ್ ಲೆಂತಿ ಆಗತೈತಿ, ಮತ್ತೆ ಸಿಗೋಣ. ನಮ್ಮ ಮಮ್ಮಿ ನೋಡ್ರಿ ಈಗ ಛೋಟಾ ಬೇಬಿನ ಹೊತ್ಕೊಂಡು ಕೂತಾರ. ಮುಂಜಾನೆ ಎದ್ದದ ಕೆಲಸ ಆಗೈತಿ. ಅಯ್ಯ, ನಾ ಗೊಂಬೆ ಚಿತ್ರ ಕುಂಡ್ರಸ್ತೀನಿ ನಾಳ. ಹಾಂ, ಅಲ್ಲ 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 ಅಲ್ಲ, ಅವ್ನ ಈಗಲೇ ತೋರ್ಸಲ್ರಿ ನಾವು, ಇನ್ನೊಂದು ಸ್ವಲ್ಪ ದಿನ ಹೋಲ್ರಿ. ಅವ್ರ ಚಾನಲ್ನ ಮೊದಲು ತೋರಿಸ್ಲಿ, ನಾವು ಆಮೇಲೆ ತೋರಿಸ್ತೀವಿ.
ಆ.
ಬರ್ರಿ ಎಲ್ಲರೂ. ಮುಂಜಾನೆ ರೂಟಿಂಗು ಶನಿವಾರ 8:30 9 ಆಗಕ್ಕೆ ಬಂದೈತಿ. 22ನೇ ತಾರೀಕಿಗೆ ಸರುಣ್ ಮಗಂದು ನಾಮಕರಣ ಮಾಡ್ತೀವಿ. ಎಲ್ಲರೂ ದೂರ ಇದ್ದವ್ರಿಗೆ ಆಗ್ಲಿಕ್ಕಂದ್ರೆ ಆಶೀರ್ವಾದ ಮಾಡ್ರಿ. ಸನೆ ಇದ್ದವರು ಸವಿತನ್ ಚಾನಲ್ದಾಗ ಎಲ್ಲರೂ ನೋಡೋರು. ನೀವೇನೈತಿ 22ನೇ ತಾರೀಕು ಸೋಮವಾರ ಆಗುತ್ತಾ ನಾಮಕರಣ ಮಾಡ್ತೀವಿ. ಇಲ್ಲೇ ಹತ್ರದಾಗ ಸನೇಕ ಇದ್ದವರು ಬರ್ರಿ. ಬಂದು ನಮ್ಮ ರಾಮಕೃಷ್ಣಂದು ನಾಮಕರಣ ಮಾಡಿ ಹೋಗಕತ್ರಿ. ಎಲ್ಲರೂ ಬರ್ರಿ. ಕರಿಯಪ್ಪ, ಎಲ್ಲರಿಗೆ ಕರಿ, ಬರ್ರಿ ಬರ್ರಿ. ಹ್ಞೂ, ಕರಿ ಕರಿ ಕರಿ. ಎಲ್ಲರೂ ಬರ್ರಿ ಬರ್ರಿ ಬರ್ರಿ. ನಾಮಕರಣ ನಂದು ಹೆಸರು ತಗೋಕಂತ್ರಿ. ಹೆಸರು ಏನು ಇಡ್ಬೇಕಂತ ಇನ್ನ ಫಿಕ್ಸ್ ಆಗಿಲ್ಲ ನೋಡ್ರಿ. ಅವ ರಾಮನು ಇದ್ರ ದಿನ ಮಾಡಾಕತ್ತೀವಿ. ಹೆಸರು ಏನಂತ ಇಡ್ಬೇಕು ಹೇಳಕಂತ್ರಿ. ಎಲ್ಲರೂ ಬರ್ರಿ. ಇಂಬಾಗಿ ನಿಂತು ಇಂಪಾಗಿ ತೂಗಿರವ್ವ, ನಮ್ಮ ರಾಮಗ ಹೆಸರ ಇಡಿರವ್ವ. ಎಲ್ಲರ ಜೋಗಳ ಆಡೋಗಕಂತ್ರಿ ಬರ್ರಿ. ಜೋ ಜೋ ಎನ್ನ ಜ್ಯೋತಿ ಏಕಂದ ಜೋ ಜೋ.
ಜ ಜ ವಿಡಿಯೋ ಯಾವಾಗ ಬಿಡ್ತೀನಿ? ನೆಟ್ಟ ಬರವಲ್ತಿ ಇಲ್ಲಿ.
ಇವತ್ತ ಬಿಡ್ಬೇಕಿದ್ ಇಡೀ ಅಂದ್ರ ಬರ್ತಾರ ಸನಿಯಕ್ಕಿದ್ದಾರೆ ಎಲ್ಲರೂ. ಮತ್ ಬಾ ಅಂತ ಕರ್ದೀವಿ, ನೀವು ವಿಡಿಯೋ ಅಂದಾರ ನಾಳೆ ನಾಡದ ಬಿಟ್ರೆ ಹಂಗ. ಇವತ್ತ ಬಿಡ್ರಿ. ಸೋಮವಾರ ದಿನ ಎಲ್ಲರೂ ಬರ್ರಿ ಬರ್ರಿ. ನನ್ನ ಹೆಸರು ಇಡಾಕ ಕರಿಯಪ್ಪ ಎಲ್ಲ ಅಂಟಿಯರಿಗೆ, ಅಣ್ಣರಿಗೆ, ಮಾಮರಿಗೆ. ಮೊದಲು ಮಾಮರಿಗೆ ಕರಿ. ನಮ್ಮ ಹೆಸರು ಇಡಾಕ ನೋಡ್ರಿ, ನಮ್ಮ ರಾಮಕೃಷ್ಣನ ಹೆಸರು ಇಡಾಕ ನೀವು ಎಲ್ಲರೂ ಬರ್ರಿ.
ಅವ ನಿನ್ನ ಈಗಳೇ ನೋಡಕತ್ತಾನ ಮಮ್ಮಿ ಅವ. ಈಗ ಈ ಬೊಗಣಿನ ತೊಳೆದು ಕೊಟ್ಟಾಳ್ರಿ ನಮ್ಮ ಸೃಷ್ಟಿ. ಅವ್ರು ಬಾಂಡೆ ತಿಕ್ಕಕತ್ತಾರ. ಸೃಷ್ಟಿ ತಿಕ್ತಾಳ, ನಮ್ಮ ಸ್ನೇಹ ತೊಳಿತಾಳ. ನಾನೀಗ ಉಪ್ಪಿಟ್ಟಿಗೆ ರೆಡಿ ಮಾಡ್ಕೊಂಡೀನಿ ರೀ. ಟಮಾಟೆ ಹೆಚ್ಕೊಂಡೀನಿ, ಜವಾರಿ ಟಮಾಟೆ, ಉಳ್ಳಾಗಡ್ಡಿ, ಹಸಿಮೆಣ್ಸಿನ್ಕಾಯಿ ರೆಡಿ ಮಾಡಿ ಇಟ್ಕೊಂಡೀನಿ. ನಿನ್ನೆ ಗರ್ಗಟ್ಟ ಮಾಡಿದ್ನಲ್ರಿ, ಒಂಚೂರು ಉಳ್ದಿತ್ತು, ಅದನ್ನು ಇದ್ರ ತೆಗೆದ್ನೆ. ಈ ಬೊಗಣೆ ಮಾಡಿದ್ವಿ, ಇದ್ರಂದು ಅದ್ರಾಗ ಟ್ರಾನ್ಸ್ಫರ್ ಮಾಡಿ ಈಗ ಆಕಿ ತಿಕ್ಕೊಟ್ಲು ತೊಗೊಂಬಂದೀನಿ. ಈಗ ಒಂದು ಎರಡು ಬಟ್ಲದ್ದು ರವದ್ದು ಉಪ್ಪಿಟ್ಟು ಮಾಡಿಬಿಡ್ತೀನಿ ರೀ, ಅಂದ್ರೆ ಎಲ್ಲರಿಗೆ ಕರೆಕ್ಟಾಗಿ ಆಗುತ್ತೆ. ತಂಗಿಗೆ ನೋಡಿರಿ ಬಿಸಿ ನೀರು ಕಾಸಿ ಸ್ಟೀಲಿಂದ ಬೊಗಣೆ ಕಾಸಿ ಇಟ್ಟಿರ್ತೀವಿ. ಸೊ ಅವನ್ನ ಕುಡಿತಾಳ. ಇವಾಗ ಬಡ ಬಡ ಉಪ್ಪಿಟ್ಟು ಮಾಡಿಬಿಡ್ತೀನಿ ರೀ. ಶ್ರೀ ಶ್ರೀಗುಂಡ ಹಾಯ್ ಮಾಡಪ್ಪ, ಹಾಯ್ ಹಾಯ್ ಮಾಡ್ಕಂದ ಡಿಮ್ಯಾ. ಏಯವ್ವ ನೋಡ್ರಿ ನಮ್ಮ ಶ್ರೀ ನಿಮ್ಮೆಲ್ಲರಿಗೆ ಹಾಯ್ ಮಾಡ್ದ. ಗುಂಡಾಲಿ ಹಾಯ್ ಮಾಡು, ಮತ್ತೊಮ್ಮೆ ಹಾಯ್ ಮಾಡು. ಇಲ್ರಿ ಒಂದ ಸರಿ ಈಗ ಬಾ ಬಾ ಹಾಯ್. ನಮ್ಮ ಶ್ರೀಗೂ ನೀವು ಎಲ್ಲರೂ ಹಾಯ್ ಮಾಡ್ರಿ. ಪಾ ಕೊಡು ಎಲ್ಲರಿಗೆ.
ಏ ನಮಸ್ತೆ ಮಾಡ್ತೀನಿ, ನಮಸ್ತೆ ಮಾಡು. ಆ ಎಲ್ಲ ಅಲ್ಲಿ ನೋಡಲ್ಲ, ಅಲ್ಲಿ ನಮಸ್ತೆ ಮಾಡು.
ನಮಸ್ತೆ ಮಾಡು ನೋಡೋಣ.
ನೀನ್ ನೋಡ್ಕೊತ ಆಯ್ ಮಾಡಕ್ ಒಳಗೆ. ಏ ನಮಸ್ತೆ ಮಾಡಪ್ಪ ಅಲ್ಲಿ ಅಲ್ಲಿ ವಿಡಿಯೋಸ್ ಮಾಡ ನಮಸ್ತೆ.
ಕಾರ್ಟ್ಯಾ.
ಸೊ ಫ್ರೆಂಡ್ಸ, ಇವಾಗ ನೀರು ಖಾಲಿ ಆಗಿದ್ದೀವಿ ರೀ. ಸೊ ಬಾಜು ಮನೆಯವ್ರದ್ದು ಈ ಥರ ಗಾಡಿ ಐತ್ರಿ. ಒಂದು ಸರಿ ಈಗ ನೀರು ತೊಗೊಂಬಂದ್ರೆ 8 ಕೊಡ ಬರ್ತಾವೆ. ಅದಕ್ಕಂತೇಳಿ ಈಗ ಮಮ್ಮಿ ಎಲ್ಲೋ ನಿಂತಾರ್ರಿ, ತುಂಬ ಕೊಡಾಕತ್ತಾರ. ಸೃಷ್ಟಿ ಅದನ್ನ ಎಳ್ಕೊಂಬರಾಕತ್ತಾಳ್ರಿ. ಈಗೆಲ್ಲ ಅನುಕೂಲ ನೋಡ್ರಿ, ಎಲ್ಲ ಜಾಸ್ತಿ ಹೈರಾಣ ಅಂತ ಏನಿಲ್ಲ. ನಾವು ತಲೆ ಮ್ಯಾಗ ಒಂದು ಬಗಲಾಗ ಒಂದು ಹಿಡ್ಕೊಂಡು ಓಡ್ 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 ಬರ್ತಿದ್ದೇವೆ ಅವಾಗ ಸಣ್ಣ ಸಣ್ಣ ನಿಂತ ಕಳಸಿ ತೊಗೊಂಡು. ಸೊ ಆ ಕಡೆ ಗುಮ್ಮಿ ಕಡೆ ನೀರು ಬಂದಾವಂತ್ರಿ. ಸೊ ಹಾಗಾಗಿ ಅಲ್ಲಿ ತುಂಬ ಕೊಟ್ರೆ ತಂಗಿ ಮಗಳು ನೋಡ್ರಿ ಈಗ ತಂದು ತಂದು ಹಾಕಕತ್ತಾಳ, ಇಷ್ಟು ತುಂಬಾಕತ್ತಾಳ ನೋಡ್ರಿ. ನೀರ ಬೇಕ್ರಿ ಫ್ರೆಂಡ್ಸ್, ಆಗಲೇ ಹೇಳಿದ್ನೆಲ್ಲ ನೀರು ಖಾಲಿ ಆಗ್ಯಾವು. ಮತ್ತು ಬರೋದವು ಬರ್ತಾವೆಲ್ಲ ಗೊತ್ತಿಲ್ಲ, ಬಟ್ ಅಲ್ಲಿವರೆಗೂ ಭಾಳಷ್ಟು ಕೆಲ್ಸಗಳು ಇರ್ತಾವಲ್ಲ ನೀರಿನಿಂದ. ಹಂಗೆ ಇದೊಂದು ಸರಿ ತೊಗೊಂಬಂದು ಬಂದ್ ಮಾಡ್ಬಿಡ್ತೀರಿ ಯಾವ? ಹಾಂ, ಮತ್ತೆ ಗೊತ್ತಾಗುತ್ತಾ? ಓಡ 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 ಓಡ. ಮೊದಲು ನಾವು ನಳ ತಗೊಳಕಿನ ಮುಂಚೆ ರೀ ಇಲ್ಲಿ ಏರಿಯಾದಾಗ ಭಾಳ ನಳ ಇರ್ತಿದ್ದಿಲ್ಲ, ಬರೀ ಬೋರ್ಗಳು ಇರ್ತಿದ್ವು. ಕುಡಿಯೋಕೆ ಹೊಳೆ ನೀರು ಬಿಡ್ತಿದ್ರಲ್ಲ, ಅದಕ್ಕಂತೇಳಿ ನಾವು ಯಾರ್ಯಾರು ನಳ ಇರ್ತಿದ್ದಲ್ಲ ಅವ್ರ ಮನೆಗೆಲ್ಲ ಹೋಗ್ತಿದ್ವಿ. ಅವರೆಲ್ಲ ತುಂಬ್ಕೊಂಡು ಬಿಟ್ಟು ಮ್ಯಾಗ ವೇಟ್ ಮಾಡಿ ನಿಂತ್ಕೊಂಡು ಅವ್ರು ತುಂಬಿಟ್ಟು ಹಚ್ಕೋರಂದು ಅವ್ರ ಪೈಪ್ ಕೊಟ್ಟ ಮ್ಯಾಗ ಮತ್ತು ಕುಡಿಯೋಕೆ ಒಂದು 7-8 ಕೊಡ ತೊಗೊಂಬರ್ತಿದ್ವಿ ನಾವು. ದೊಡ್ಡ ದೊಡ್ಡ ಕೊಡ ರೀ ನಮ್ಮ ಅವಾಗ. ಕಳಸಿ ಕೊಡ ತೊಗೊಂಡು ನೀರು ತುಂಬ್ತಿದ್ವಿ. ಏನಪ್ಪ ಬಂದ್ಯಾ ಶ್ರೀ? ಬಂದ್ಯಾ? ಎದಕ್ಕೆ ಬಂದು? ಹಾಂ ಹಾಂ ಹಾಂ, ಏನು ಕೆಲಸ ಐತಿ ಇಲ್ಲಿ? ಹಾಂ, ನೀರಿಗೆ ಬಂದ ನೋಡ್ರಿ, ನೀರ. ಹಾಂ, ನನ್ನ ಮಗ ನೋಡ್ರಿ ಶ್ರೀ ಗಾಡಿ ತೊಗೊಂಡು ಎಷ್ಟೊತ್ತಾತು ಹೋಗಿ ಇನ್ನು ಅಲ್ಲೇ ಆಡಕತ್ತ. ನಾವು ಒಂದು 4-5 ಹುಡುಗರ್ನ ಕರ್ಕೊಂಡ ಆಡಕತ್ತ. ನಡಿ ಒಳಗೆ ನಡಿಯಪ್ಪು, ನಡಿಯಪ್ಪ ನಡಿ. ಹ್ಞೂ ಹ್ಞೂ ಕಟ್ಟಿ ಒಂದು ಡೇಂಜರ್ ಐತ್ರಿ, ಅದನ್ನ ಮುಟ್ರಿ ಏನೂ ಇಲ್ಲ ತೊಂದರೆ ತಾಪತ್ರೆ ಇಲ್ಲ. ಎಮ್ಮಿ ಅಮ್ಮಿ ಅಮ್ಮಿ ಅಂತ ನೋಡ್ರಿ ಶ್ರೀ ಪುಟಾಣಿ. ನನ್ನ ಮಗ ಎಷ್ಟೊತ್ತಾತು ಇನ್ನೂ ಬರಕ್ ತಯಾರಿಲ್ಲ ನೋಡ್ರಿ, ಕಳ್ಳ ನನ್ನ ಮಗ. ಕಾಣ್ಸಕತ್ತಿಲ್ರಿ ಕ್ಯಾಮ್ರಾದಾಗ, ಬಟ್ ಅಲ್ಲಿ ಸಂಧ್ಯೆ ಆಗದಾನ. ಸೀನೆ ಪಿಲಿಸ್ಗಂದ ಪಿಲ್ಲಕ್ಕು. ಹಾಂ, ಇವು ತೆಲುಗು ತಮಿಳ ಗೊತ್ತಿಲ್ರಿ, ಬಟ್ ನಮ್ಮ ಮನೆಯ ಬಾಜುಕದೆಲ್ಲ ಅದಾರ. ಸಣ್ಣವ್ರು ಇದ್ದಂಗಿಂದ ಫ್ರೆಂಡ್ಸ್ ಜೊತೆಗೆ ಆಟ ಆಡಿ ಅವ್ರ ಭಾಷೆ ಬರ್ತಾವು. ಈಗ ಮರ್ತಂಗಾಗೈತಿ, ಸಣ್ಣ ಸ್ವಲ್ಪ ಮಾತಾಡ್ತೀನಿ ಅಂದ್ರೂ. ಪಿಲಿಸ್ಗಂದ ನಮ್ಮ ಮನೆ ಎದುರುಗಡೆ ಹುಡುಗ ನೋಡ್ರಿ ಸೀನೆ ಅಂತೇಳಿ, ಆ ಮನೆ ಹುಡುಗ ಇಷ್ಟೊತ್ತನ ಪಿಲ್ಲು ಜೊತೆಗೆ ಆಟ ಆಡಕತ್ತಾನ. ಅವ ಬರಕತ್ತಾನ, ಪಿಲ್ಲುನ್ ಕರ್ಕೊಂಬ ಅಂತ ಹೋದ್ರಿ ಹೇಳಕತ್ತೀನಿ. ನಡಿಯಪ್ಪ ನಡಿ ನಡಿ ರಾಜ್ಕುಮಾರ ನಡೀರೋ ನಡೀರೋ. ಬಿಸಿಲು ನೋಡ್ರಿ ಮನ್ಯಾಗ ಬರ್ತೈತಿ. ಏ ಶ್ರೀ ಗಾಡಿ ಎಲ್ಲೈತಿ ನಿಂದ? ಗಾಡಿ ಚೂನ್ ಚೂ ಗಾಡಿ ಎಲ್ಲೈತ್ಲಿ ಅದು ಗಾಡಿ?
ಚೂನ್ ಚೂನ್ ಗಾಡಿ ನಡಿ ಬಾ, ಕೊಡ್ತೀನಿ ಬಾ, ಗಾಡಿ ಕೊಡ್ತೀನಿ ಬಾ, ಹೊರಗೆ ಹೋಗ್ಬೇಡ ಬಾ. ಸೊ ಫ್ರೆಂಡ್ಸ, ಇಲ್ಲಿ ನೋಡ್ರಿ, ನಾವು ಕೂಡ ಮಸ್ತಾಗಿ ನಮ್ಮ ಉತ್ತರ ಕರ್ನಾಟಕ ಕೇಸರಿ ರವದ ಉಪ್ಪಿಟ್ಟು ಮಾಡೀನಿ ಸಖತ್ತಾಗಿ. ಅಳ್ಳಾಕ್ ಬಿಟ್ಟಿದ್ನಿ, ಅದು ಕೂಡ ಆಗೈತೆ ನೋಡ್ರಿ. ಈಗ ಇದ್ರ ಜೊತೆಗೆ ಶೇಂಗಾ ಚಟ್ನಿ ಇಲ್ಲ ಪುಟಾಣಿ ಚಟ್ನಿ, ಕೊಬ್ಬರಿ ಚಟ್ನಿ ಏನಾದರೂ ಹಾಕ್ಕೊಂಡು ಮ್ಯಾಗ ಸ್ವಲ್ಪ ಮೊಸರು ಹಾಕ್ಕೊಂಡು ಇದ್ರ ಚೋಡ ಹಾಕ್ಕೊಂಡು ತಿಂತಾಯಿದ್ರೆ ಸಖತ್ ಟೇಸ್ಟಿ ಕೊಡ್ತೆ. ಇದಕ್ಕಿನ್ನ ಕರಿಬೇವು ಕೊತ್ತಂಬರಿ ಇಲ್ರಿ, ಇತ್ತಂದ್ರೆ ಇನ್ನೂ ಮಸ್ತ್ ಆಗುತ್ತಾ. ಇವಾಗ ತಂಗಿ ನಾಷ್ಟ ಕೊಡಬೇಕು. ಏ ಏ ಏ ಏ ಏ ಏ, ಈ ಕಡೆ ಬಿಟ್ರೆ ಆ ಕಡೆ, ಆ ಕಡೆ ಬಿಟ್ರೆ ಈ ಕಡೆ. ಆ ಬಾಯ್ಲಿ ಬೀಳ್ತಿದ್ದಿ. ಹಾ ಶ್ರೀ ಲೇ ಬಂಡ ಲೀಟ್ರ್ ಅನ್ಸ್ತಾನೆ ನೋಡ್ರಿ ಇವ ಕಳ್ಳ. ಗಂಡು ಹುಡುಗರ ಕೆಟ್ಟ ಹುಡಾಳನ ಅಂತೀನಿ ನಾನು. ಬಾರೋ ಇಲ್ಲಿ ಚೈಮರಿ ಶ್ರೀ. ಆಡ್ ನೋಡ್ರಿ, ಆಡ್ ಮರಿ ಕಲ್ಲಾಗ ಏನು ಮೇಯ್ತಿರ್ಬೇಕು ನೋಡ್ರಿ ತಳಗ. ಚಡೆ ಗಿಡ ತಪ್ಪು ಒಣಗಿ ಬಿದ್ದೈತ್ರಿ, ಅಲ್ಲಿ ನೋಡಕತ್ತಾನ. ಇಲ್ಲಿ ನಡಿ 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 ನಡಿ, ಒಳಗೆ ನಡಿ. ಓಕೆ ಫ್ರೆಂಡ್ಸ, ನಾವು ಮತ್ತೆ ಸಿಗೋಣ. ಸೊ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ ಸಪೋರ್ಟ್ ಮಾಡಿರುವಂಥ ಪ್ರತಿಯೊಬ್ಬರಿಗೂ ಕೂಡ thank you so much ಹೇಳ್ತಾ ಮತ್ತೆ ಸಿಗೋಣ. ಬಾಯ್. ಆಟ ಬರ್ರಿ ನೋಡ್ರಿ, ಎಷ್ಟು ಚಂದ ಜಿಗ್ದಾಡಿ ಆಟ ಆಡ್ಕೊಂತ ತಿಂತಾವೆ. ಈಗ ನಮ್ಮ ಶ್ರೀ ಪಿಲ್ಲುನ ಥರ ರೀ ಈಗ ಆಡ್ಮರಿಗಳು ಸಣ್ಣ ಅದಾವೆ.